ಅವನಿಗೊಂದು ಕಾಲಿಲ್ಲ, ಆ ಕಾಲನ್ನಿಟ್ಟು ಆ ಮಕ್ಕಳನ್ನು ಅವನು ಸಾಕುತ್ತಾ ಇದ್ದ.
ಅವನು ಆಕ್ಸಿಡೆಂಟ್ ಆಗಿದೆ, ಅವನಿಗೆ ಆಕ್ಸಿಡೆಂಟ್ ಆಗಿದೆ.
ಅವನು ಸಾಕ್ಲಿಕ್ಕೂ ಕೂಡ ಅವರು ಬಿಡಲಿಲ್ಲ. ಆ ಮಕ್ಕಳು ನಮ್ಮ ತಂದೆಯನ್ನು ಇಷ್ಟು ಏನೆಲ್ಲ ಮಾಡಿದಾರಲ್ಲ, ಆ ಮಕ್ಕಳನ್ನು ನೀವು ಏನು ಮಾಡಲಿಲ್ಲಲ್ಲ ಅಂತೇಳಿ ಆ ಮಕ್ಕಳು ನಮ್ಮ ಹತ್ರ ಬಂದು ಕೇಳಬಾರ್ದು. ಆ ಮಕ್ಕಳಿಗೆ ನ್ಯಾಯ ಬೇಕಾದ ನ್ಯಾಯವನ್ನು ನಾವು ಕೊಡಿಸಲೇಬೇಕು.
ಅವನು ಇಲ್ಲ ಅಂದರೆ ನನ್ನ ಮಕ್ಕಳಿಗೆ ಯಾರು ನೋಡೋದು? ನನ್ನ ಮಕ್ಕಳಿಗೆ ಯಾರಿದ್ದಾರೆ? ಅವನಿಗೆ ಒಂದು ನ್ಯಾಯ ಸಿಗಬೇಡ್ವಾ? ಇದು ಇದು ಮಾಡಿ ಇನ್ನೂ ಹೀಗೆ ಅಲ್ವ, ಅವರನ್ನು ಬಿಟ್ಟರೆ ಇನ್ನೂ ಹೀಗೆ ಅಲ್ವ ಅವರು ಮಾಡೋದು?
ನನ್ನ ಅಣ್ಣನಿಗೆ ಹೊಡೆಯುವ ವಿಡಿಯೋವನ್ನು ಕೂಡ ನಮಗೆ ತೋರಿಸಿದ್ದಾರೆ. ನಾನು ಅಣ್ಣನಿಗೆ ನಿಮ್ಮ ಅಣ್ಣ ಇಷ್ಟು ತಪ್ಪು ಮಾಡಿ ನಾವು ಹೊಡಿತಾ ಇರೋದು ಅಂತೇಳಿ ಕೂಡ ವಿಡಿಯೋವನ್ನು ನನಗೆ ತೋರಿಸಿದ್ದಾರೆ ಅವರು.
ಅದನ್ನು ಎಲ್ಲಾದರೂ ಹೇಳಿದರೆ ನಿನಗೆ ಸಾಯಿಸ್ತೇನೆ.
ನಿನಗೆ ಸಾಯಿಸ್ತೀನಿ ನಾನು,
ನಮಗೆ ಇದೇ ಹೇಳಲಿಕ್ಕೆ ಇರೋದು ಅಂದರೆ ನನ್ನ ಮಗನಿಗೆ ನ್ಯಾಯ ಸಿಗಬೇಕು. ನನ್ನ ಮಗ ಅಂತ ತಪ್ಪು ಮಾಡಲಿಲ್ಲ, ಅವನು ಹಣೆ ಇಟ್ಟು ಹೇಳ್ತಾ ಇದ್ದಾನೆ ನಮಗೆ. ನಮಗೆ ಬೇರೆಂತ ಹೇಳಲಿಕ್ಕಿಲ್ಲ, ನನ್ನ ಮಗನಿಗೆ ನ್ಯಾಯ ಸಿಗಬೇಕು. ಯಾವ ಕಾರಣಕ್ಕೂ ಅವನಂಥ ತಪ್ಪು ಮಾಡಲಿಲ್ಲ. ಅವನು ಯಾಕೆ ಅವನು ಕರ್ಕೊಂಡು ಹೋದ ಅಂತೇಳಿ ನಮಗೆ ಗೊತ್ತಿಲ್ಲ. ನಮಗೆ ಯಾರೂ ಇಲ್ಲ ಅಂದರೆ ಅವನ ದುಡ್ಡೇ ನಾವು ಎಷ್ಟು ಎಷ್ಟು ದಿವಸ ಇದು ಮಾಡಿದ್ವು. ಸಣ್ಣ ಮಕ್ಕಳಿದ್ದಾರೆ ಅವನಿಗೆ ಆ ಸಣ್ಣ ಮಕ್ಕಳಿಗೆ ನ್ಯಾಯ ಸಿಗಬೇಕು. ಅಂದರೆ ಅವನಂತ ತಪ್ಪು ಮಾಡಲಿಲ್ಲ ಅವ. ಯಾಕೆ ಅವರು ಕರ್ಕೊಂಡು ಹೋಗಿದಂತೇಳಿ ನಮಗೆ ಗೊತ್ತಿಲ್ಲ. ಅವನಿಗೆ ನ್ಯಾಯ ಸಿಗಲೇಬೇಕು. ಏನೇನು ಹೇಳಿದ್ರು ಅವನಿಗೆ ನ್ಯಾಯ ಸಿಗಬೇಕು.
ನನ್ನ ಮಕ್ಕಳಿಗೆ ನ್ಯಾಯ ಕೊಡಿಸ್ಬೇಕು ನಾವು.
ಅವನ ಮಕ್ಕಳಿಗೆ ನ್ಯಾಯ ಸಿಗಬೇಕು.
ಅವನು ಚಿಕ್ಕ ಮಕ್ಕಳಿದೆ, ಆ ಚಿಕ್ಕ ಮಕ್ಕಳಿಗೆ ನಾವು ನ್ಯಾಯ ಕೊಡಿಸ್ಬೇಕು.
ಮತ್ತು
ಯಾಕೆಂದರೆ ನಾಳೆ ಆ ಮಕ್ಕಳು ನಮ್ಮ ತಂದೆಯನ್ನು ಇಷ್ಟು ಏನೆಲ್ಲ ಮಾಡಿದಾರಲ್ಲ, ಆ ಮಕ್ಕಳನ್ನು ನೀವು ಏನು ಮಾಡಲಿಲ್ಲಲ್ಲ ಅಂತೇಳಿ ಆ ಮಕ್ಕಳು ನಮ್ಮ ಹತ್ರ ಬಂದು ಕೇಳಬಾರ್ದು. ಆ ಮಕ್ಕಳಿಗೆ ನ್ಯಾಯ ಬೇಕಾದ ನ್ಯಾಯವನ್ನು ನಾವು ಕೊಡಿಸಲೇಬೇಕು. ಅವನಿಗೊಂದು ಕಾಲಿಲ್ಲ, ಆ ಕಾಲನ್ನಿಟ್ಟು ಆ ಮಕ್ಕಳನ್ನು ಅವನು ಸಾಕುತ್ತಾ ಇದ್ದ.
ಅವನು ಆಕ್ಸಿಡೆಂಟ್ ಆಗಿದೆ, ಅವನಿಗೆ ಆಕ್ಸಿಡೆಂಟ್ ಆಗಿದೆ.
ಅವನು ಸಾಕ್ಲಿಕ್ಕೂ ಕೂಡ ಅವರು ಬಿಡಲಿಲ್ಲ. ಆ ಮಕ್ಕಳಿಗೆ ಇವತ್ತು ತಂದೆ ಇಲ್ಲ. ಆ ಮಕ್ಕಳಿಗೆ ಬೇಕಾದ ಎಲ್ಲ ನ್ಯಾಯವನ್ನು ನಾವು ಕೊಡಿಸಲೇಬೇಕು. ಏನು ಅಂತ ನಾವು ಮಾಡಲೇಬೇಕು ಅಂತ ಮಕ್ಕಳಿಗೆ. ಈಗ ಆ ಮಕ್ಕಳು ಅನಾಥರಾದರು ಇವತ್ತು, ಯಾರಿಲ್ಲ ಆ ಮಕ್ಕಳಿಗೆ. ನಾವು ಬಡವರಂತೇಳಿ ನಮ್ಮನ್ನು ಕೂಡ ಯಾರು ಇದು ಮಾಡ್ತಾ ಇಲ್ಲ. ನಾವು ಈಗ ಟೇಷನಲ್ಲಿ ಹೋದಾಗ ಕೂಡ ನಾವು ಟೇಷನಿಗೆ ಹೋದೆ ನಾನು, ಅವರು ಕೂಡ ಅಲ್ಲಿ ಇದ್ದರು. ಈ ಆರೋಪಿ ಆದ ಇವರು ರಫೀಕು ಕೂಡ ಅವರು ಅಲ್ಲಿ ಇದ್ದರು. ಇರುವಾಗ ನಾವು ಬೆಳಿಗ್ಗೆ ಅವರು ಹೋಗುವಾಗ ಆ ರಫೀಕ್ ಅಲ್ಲಿ ತುಂಬ ಇದರಿಂದ ಖುಷಿಯಿಂದ ಕೂತ್ಕೊಳ್ತಾ ಇದ್ರು. ನಾವಲ್ಲಿ ಹೋಗುವಾಗ ನಮ್ಮನ್ನು ನೋಡಿ ಅವಳು ಒಳಗಡೆ ಹೋದರು. ನಾವು ಅಲ್ಲಿ ಕೇಳುವಾಗ ಅವರು ತುಂಬ ಖುಷಿಯಿಂದ ಕೂತ್ಕೊಳ್ತಾ ಇದ್ರು. ಮತ್ತೆ ನೋಡುವಾಗ ಅವರು ಅಲ್ಲಿಂದ ಇಳಿದು ಹೋದರು. ಯಾಕೆ ನಮಗೆ ನ್ಯಾಯ ಇಲ್ವಾ? ತಪ್ಪು ಮಾಡಿದ್ರೆ ಅವರು ಖುಷಿಯಲ್ಲಿ ಇರುವಾಗ ನಮ್ಮ ತಪ್ಪು ಮಾಡಿದ್ರೆ ನಾವು ಯಾಕೆ ಬೇಜಾರಲ್ಲಿ ಇರ್ತೀವಲ್ಲ, ಅದನ್ನು ನೋಡ್ಲಿಕ್ಕೆ ಅವ್ರಿಗೆ ಏನಿಲ್ವಾ? ಅವ್ರು ನೋಡ್ತಾ ಇಲ್ವಲ್ಲ, ನಮ್ಮ ಕಷ್ಟವನ್ನು ಅವರು ಯಾಕೆ ನೋಡ್ತಾ ಇಲ್ಲ, ನಮ್ಮ ಮಕ್ಕಳಿಗೆ ಯಾಕೆ ಅವರು ನ್ಯಾಯ ಕೊಡ್ತಾ ಇಲ್ಲ ಅಂತೇಳಿ ಮಾತ್ರ ನಾವು ಈಗ ಬಂದಿದ್ದೀವಿ. ನಮಗೆ ನ್ಯಾಯ ಕೊಡಿಸ್ಬೇಕು ನೀವು. ನನ್ನ ತಾಯಿಗೆ ಕಣ್ಣೀರು, ನನ್ನ ತಾಯಿಗೆ ಒಂದೇ ಮಗ ಇರೋದು, ಆ ಮಗ ಇವತ್ತು ಹೋದರು, ಅವರಿಗೆ ಕೂಡ ಒಂದು ನ್ಯಾಯ ಕೊಡಿಸ್ಬೇಕು ಅಂತ ಮಾತ್ರ ನಾವು ಕೇಳ್ತಾ ಇದ್ದೀವಿ ಅಷ್ಟೇ.
ಅದು 2 ವರ್ಷ ಮುಂಚೆ ಅವನಿಗೊಂದು ಆಕ್ಸಿಡೆಂಟ್ ಆಗಿದೆ, ಅವನಿಗೆ ಕಾಲು ಹುಷಾರಿಲ್ಲ. ಅದಕ್ಕೆ ಬೇರೆಂಥ ಕೆಲಸ ಅವನಿಗೆ ಮಾಡಲಿಕ್ಕೆ ಆಗುವುದಿಲ್ಲ. ಅವನಿಗೆ ಇದೇ ಇರುವುದು, ಈ ಓಟದಲ್ಲಿ ಅವನು ದುಡಿಯುವುದು.
ಆದರೆ ಇನ್ನೂ ನಮಗೆ ಅವನು ಇಲ್ಲ ಅಂದರೆ ನನ್ನ ಮಕ್ಕಳಿಗೆ ಯಾರು ನೋಡೋದು? ನನ್ನ ಮಕ್ಕಳಿಗೆ ಯಾರಿದ್ದಾರೆ? ಅವನಿಗೆ ಒಂದು ನ್ಯಾಯ ಸಿಗಬೇಡ್ವಾ? ಇದು ಇದು ಮಾಡಿ ಇನ್ನೂ ಹೀಗೆ ಅಲ್ವ, ಅವರನ್ನು ಬಿಟ್ಟರೆ ಇನ್ನೂ ಹೀಗೆ ಅಲ್ವ ಅವರು ಮಾಡೋದು? ಆದ ಕಾರಣ ಅವರಿಗೆ ಏನಾದರೂ ಒಂದು ಶಿಕ್ಷೆ ಕೊಡಲೇಬೇಕು.
ಅವರು ಬಂದು ನಮ್ಮ ಮನೆಗೆ ಬಂದು ಅವರ ವಿಡಿಯೋವನ್ನು ತೋರಿಸಿದ್ದಾರೆ.
ನಮಗೆ.
ನನ್ನ ಅಣ್ಣನಿಗೆ ಹೊಡೆಯುವ ವಿಡಿಯೋವನ್ನು ಕೂಡ ನಮಗೆ ತೋರಿಸಿದ್ದಾರೆ. ನಾನು ಅಣ್ಣನಿಗೆ ನಿಮ್ಮ ಅಣ್ಣ ಇಷ್ಟು ತಪ್ಪು ಮಾಡಿ ನಾವು ಹೊಡಿತಾ ಇರೋದು ಅಂತೇಳಿ ಕೂಡ ವಿಡಿಯೋವನ್ನು ನನಗೆ ತೋರಿಸಿದ್ದಾರೆ ಅವರು.
ಅದನ್ನು ಎಲ್ಲಾದರೂ ಹೇಳಿದರೆ ನಿನಗೆ ಸಾಯಿಸ್ತೇನೆ ಅಂತ.
ನಿನಗೆ ಸಾಯಿಸ್ತೀನಿ ನಾನು, ಅವರ ಹೆಸರು ಹೇಳಿದರು, ಮನು ಅಂತೇಳಿ ಇಬ್ಬರು ಹೆಸರು ಹೇಳಿದರು ನಮಗೆ. ಅವರ ಹೆಸರು ನೀವು ಎಲ್ಲಿಯಾದರೂ ಹೇಳಿದರೆ ನಿಮ್ಮನ್ನು ಕೂಡ ನಾನು ಬಿಡುವುದಿಲ್ಲ, ಅವರ ಹೆಸರು ಹೇಳಬಾರ್ದು ಅಂತೇಳಿ ನಮಗೆ ಹೆದರಿಕೆ ಕೂಡ ಕೊಟ್ಟಿದ್ದಾರೆ ಅವರು. ನಿಮ್ಮನ್ನು ಬಿಡುವುದಿಲ್ಲ ನಾನು, ಅವರ ಹೆಸರು ಹೇಳಬಾರ್ದು, ನಾನು ನಿಮಗೆ ಮಾತ್ರ ಹೇಳ್ತಾ ಇರೋದು ಇವರ ಹೆಸರು, ಇವರೆಲ್ಲ ನಾವು ಸೇರಿ ಹೊಡೆದಿರು ಅಂತೇಳಿ. ಅವರ ಹೆಸರು ಕೂಡ ನೀವು ಹೇಳಿದರೆ ನಿಮ್ಮನ್ನು ನಾನು ಬಿಡುವುದಿಲ್ಲ, ನಿಮಗೆ ನಾನು ಏನಾದರೂ ಮಾಡ್ತೀನಿ ಅಂತ ಹೇಳಿ ನನಗೆ ಹೆದರಿಕೆ ಕೂಡ ಕೊಟ್ಟೇನೆ ಈ ರಫೀಕ್ ಅವರು ಹೋಗಿರೋದು ಮನೆಯಿಂದ.
ಈಗ ಎಷ್ಟು ಮಂದಿ ಇದ್ರು ಮೇಡಮ್? ಅಂದರೆ ಯಾರ್ಯಾರು?
ನಮ್ಮ ಮನೆಗೆ ಬಂದದ್ದು ಒಬ್ಬರು ಮಾತ್ರ.
ಒಬ್ರು ನಮ್ಮ ಮನೆಗೆ ವಿಡಿಯೋ ತೋರಿಸ್ಲಿಕ್ಕೆ ಅಂತ
ಮನೆಯಿಂದಲ್ಲ ಕರ್ಕೊಂಡೋಗಿದ್ದು, ಆಟೋ ಇದು
ನನ್ನ ಮನೆಗೆ ಅಂತ
ಅಲ್ಲ, ಅವರ ಹೆಸರು ಹೇಳಿದ್ರೆ ಬಿಡಲ್ಲ ಅಂತ ಹೇಳಿದ್ರಲ್ಲ, ಅವರ ಹೆಸರು ಏನು ಅಂತ?
ಸ್ಟ್ಯಾಂಡಿಂದ ಪಡು ರಫೀಕ್
ಪಡು ರಫೀಕ್ ಅಂತೇಳಿ.
ಅವರ ಜೊತೆ ಬೇರೆ ಬೇರೆ
ಹೊಡಿಲಿಕ್ಕೆ ಇದ್ದದ್ದು
ಅವರ ಜೊತೆ ನಮ್ಮ ಮನೆಗೆ ಅವರು ಜೊತೆ ಯಾರು ಬರಲಿಲ್ಲ, ಅವರೊಬ್ಬರೇ ಬಂದಿರೋದು. ಈ ಹೊಡಿಲಿಕ್ಕೆ ಹೋದವರು ಇಷ್ಟು ಜನರು ಇದ್ದಾರೆ ಅಂತ ಹೇಳಿರೋದು ಇವರು
ಅವರು ಹಲ್ಲೆ ಮಾಡಿರುವ ದೃಶ್ಯ ನಿಮಗೆ ಬಂದು ತೋರಿಸಿದ್ರು ಅವರು.
ತೋರಿಸಿದ್ದಾರೆ. ಅವರು 2-3 ವಿಡಿಯೋವನ್ನು ನನಗೆ ತೋರಿಸಿದ್ದಾರೆ ಅವರು.
ಈ ವಿಚಾರವನ್ನು ಅಲ್ಲಿ ಹೇಳಿದ್ರ ನೀವು?
ಹಾಂ, ಹೇಳಿದ್ದೇವೆ ನಾವು.
ಎಲ್ಲ ವಿಚಾರವನ್ನು ಬಹಳ ಸ್ಪಷ್ಟವಾಗಿ ಅವರಿಗೆ ಕೇಳಿದ್ದಾರೆ.
ಬಡಸ್ಪೇಟೆಗೆ ನಾವು
ಅವರು ತಾಳ್ಮೆಯಿಂದ ಎಲ್ಲವನ್ನು ಕೇಳಿದ್ದಾರೆ.
ಏನಾದರೂ ದ್ವೇಷ ಇತ್ತ ಅವರ ಮೇಲೆ ಅಂತ?
ಕೇಳಿದ್ದಾರೆ ಅವರು.
ಅವರ ಮೇಲೆ ದ್ವೇಷ ಇತ್ತ? ಹಾಗೆ ಬಂದು ಹೊಡೆದು ಮತ್ತೆ ವಿಡಿಯೋ ತೋರಿಸಬೇಕಾದ್ರೆ ಏನಾದರೂ ದ್ವೇಷ
ನಮಗೆಂತ ಗೊತ್ತಿಲ್ಲ.
ಅಲ್ಲ, ಅವರು ಬಂದು ಹೇಳಿದ್ರಲ್ಲ
ಇತ್ತ?
ಏನು ಹೇಳಿಲ್ಲ.
ಈಗ ನಾವು ಅವನಿಗೆ ಹೊಡೆದಿದ್ದೇವೆ ಅಂತ, ಯಾಕೆ ಹೊಡೆದಿದ್ದೇವೆ ಅಂತ ಹೇಳಿದ್ರ?
ಹಾಂ, ಕೇಳಿದರು. ಅವನು ಏನು ತಪ್ಪು ಮಾಡಿದ್ದಾರೆ, ಮಕ್ಕಳ ಜೊತೆ ಇದು ಏನೋ ಮಾಡಿದ್ದಾರೆ, ಬೇಡದ ಏನು ಕೆಲಸ ಮಾಡಿದ್ದಾರೆ ಅಂತ ಹೇಳಿ ಹೇಳಿದರು. ಮಕ್ಕಳಿಗೇನೋ ಕಿರುಕುಳ ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ನಾವು ಈ ಥರ ಮಾಡಿದ್ರು ಅಂತ ಅವರು ಹೇಳಿದರು ನಮಗೆ. ಆಗ ನಾವು ಕೇಳಿದವನು ವಾಯ್ಸ್
ಮಾತ್ರ ಇವನ ವಾಯ್ಸಲ್ಲಿ ಇಲ್ಲ, ನನ್ನ ಮಗನ ವಾಯ್ಸಲ್ಲಿ ಅಂತ ಎಂತ ತಪ್ಪು ನಾನು ಮಾಡಲಿಲ್ಲ. ನಾವು ನಮಗೆ ಗೊತ್ತೇ ಇಲ್ಲ. ಅವನು ಹೇಳ್ತಾನೆ, ನಾನು ಅಂತ ತಪ್ಪು ಮಾಡುತ್ತಿದ್ರೆ ಅವರ ತಂದೆ ತಾಯಿಯೆಲ್ಲ ಕೇಳಲಿಕ್ಕೆ ಬರೋದು, ಇವರ ತಂದೆ ತಾಯಿಯೆಲ್ಲ ಕೇಳಲಿಕ್ಕೆ ಬೇಕಾಗಿದ್ದು
ಇದು ಯಾರು ಪಡು ರಫೀಕ್ ಅಂದ್ರೆ ಯಾರು? ನಿಮ್ಮ ಗುರುತದ ಪರಿಚಯದವರ?
ಇಲ್ಲ, ನನಗೆ ಪರಿಚಯ ಇಲ್ಲ.
ಅಲ್ಲ, ನಮಗೆ ಗೊತ್ತಿಲ್ಲ.
ನಿಮ್ಗೆ ಯಾರಂತ ಗೊತ್ತಿಲ್ಲ.
ನನ್ನ ಮಗನಿಗೇ ಗೊತ್ತಿಲ್ಲಂತೆ ಅವರನ್ನು, ಅವನು ಯಾರನ್ನು ಗೊತ್ತಿಲ್ಲ.
ಈ ಪಡು ರಫೀಕ್
ನನ್ನ ಮಗನೇ ಹೇಳ್ತಾನೆ ನಮಗೆ ಗೊತ್ತಿಲ್ಲ,
ಈಗ ಮತ್ತೆ ಯಾರು ಯಾವ ಮಕ್ಕಳಿಗೆ ಅವನು ಕಿರುಕುಳ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ, ಆ ಮಕ್ಕಳ ಪರಿಚಯ ನಿಮಗಿದೆಯಾ?
ಇಲ್ಲ.
ನಮಗೆ ಗೊತ್ತಿಲ್ಲ, ನನ್ನ ಮಗನಿಗೂ ಗೊತ್ತಿಲ್ಲ. ನನ್ನ ಮಗ ಶಾಲೆಗೆ ಹೋದಾಗ ಮಗ ಹೇಳ್ತಾನೆ, ಶಾಲೆಗೆ ಕರ್ಕೊಂಡು ಹೋಗಿದ್ದಾನೆ, ಆ ಮಕ್ಕಳನ್ನು ನನಗೆ ಗೊತ್ತಿಲ್ಲ ಅಂತ.
ಏನು ಸ್ಕೂಲ್ ಟ್ರಿಪ್ ಮಾಡ್ತಾ ಇದ್ದೀರಾ?
ಅದು ವಾಯ್ಸಲ್ಲಿ ಹಾಗೆ ಇದುಂಟು, ನನಗೆ ಆ ಹುಡುಗರನ್ನು ಗೊತ್ತಿಲ್ಲ ಅಂತೇಳಿ.
ವಾಯ್ಸಲ್ಲಿ ಉಂಟು, ನನಗೆ ಗೊತ್ತಿಲ್ಲ ಆ ಮಕ್ಕಳನ್ನು, ಹಾಂ
ಅದೇ
ಸ್ಕೂಲ್
ಗೊತ್ತಿಲ್ಲ ನನಗೆ ಅಂತ.
ಆಟೋದಲ್ಲಿ ಸ್ಕೂಲ್ ಟ್ರಿಪ್ ಮಾಡ್ತಾ ಇದ್ದಾರೆ.
ಟ್ರಿಪ್ ಏನಾದ್ರು ಮಾಡ್ತೀವಿ.
ಹಾಂ, ಫಸ್ಟ್ ಸ್ಕೂಲ್ ಟ್ರಿಪ್ ಮಾಡ್ತಾಯಿದ್ರು. ಮಾತ್ರ ಸ್ಕೂಲ್ ಟ್ರಿಪ್ ಮಾಡುವಾಗ ಈ ಮಕ್ಕಳು ಇರಲಿಲ್ಲ ಅವನ ಟ್ರಿಪ್ಪಲ್ಲಿ. ಅವನ ಮನೆ ಪಕ್ಕ ಪಕ್ಕ ಇರುವ ಮಕ್ಕಳಲ್ಲದೆ ಈ ಮಕ್ಕಳು ಇರಲಿಲ್ಲ. ಅವರ ಮನೆ ಹತ್ರನೇ ಬೆಟ್ಟಂಪಾಡಿ ಚರ್ಚ್ ಸ್ಕೂಲಿಗೆ
ಚರ್ಚ್ ಸ್ಕೂಲ್.
ಚರ್ಚೆ ಸ್ಕೂಲಿಗೆ
ಟ್ರಿಪ್ ಮಾಡ್ತಾಯಿದ್ರು. ಮಾತ್ರ ಅವರು ಅವರ ಮನೆ ಪಕ್ಕ ಇರೋದು ಮತ್ತು ಗಾಂಧಿನಗರ ಮಕ್ಕಳು ಬಿಟ್ಟು ಈ 3 ಮಕ್ಕಳು ಅವನ ಸ್ಕೂಲ್ ಇದರಲ್ಲಿ ಇರಲಿಲ್ಲ ಅಂತಲೇ ಅವನು ಇದು ಮಾಡ್ತಾಯಿದ್ದ. ಈ 3 ಮಕ್ಕಳು ಇರಲಿಲ್ಲ, ಅವನಿಗೆ ಗೊತ್ತಿಲ್ಲ. ಈ ಮಕ್ಕಳನ್ನು ನಾವು ನೋಡಿದ್ದೀನಿ, ಈ ವಿಡಿಯೋದಲ್ಲಿ ಈ ಮಕ್ಕಳನ್ನು ಕೂಡ ನಾನು ನೋಡಿದ್ದೀನಿ. ಅವರು ಸ್ಕೂಲಲ್ಲಿರುವ ಮಕ್ಕಳನ್ನು ನನಗೆ ಗೊತ್ತು, ನನಗೆ ಪರಿಚಯದವ್ರ ಮಕ್ಕಳೇ ಇದ್ದಿದ್ದು. ಈ 3 ಮಕ್ಕಳನ್ನು ಮಾತ್ರ ನಾನು ಅವನ ರಿಕ್ಷೆಯಲ್ಲಿ ಕೂಡ ನೋಡಲಿಲ್ಲ.
ಅವತ್ತು ಅವರು ಕರ್ಕೊಂಡು ಹೋಗಿಲ್ವಾ ಅಲ್ಲ ಕರ್ಕೊಂಡು ಹೋಗ್ತಾನೆ ಇರ್ಲಿಲ್ವಾ ಆ ಮಕ್ಕಳನ್ನ?
ಇಲ್ಲ ಇಲ್ಲ,
ಇಲ್ಲ, ಕರ್ಕೊಂಡೇ ಹೋಗ್ತಾ ಇರಲಿಲ್ಲ.
ಆ ಮಕ್ಕಳನ್ನ ಕರ್ಕೊಂಡು
ಈ
ಆ ಮಕ್ಕಳನ್ನು ಕರ್ಕೊಂಡು ಹೋಗ್ತಾ
ಹೋಗ್ತಾ ಇರ್ಲಿಲ್ಲ.
ವರ್ಷ ಮಕ್ಕಳು ಯಾರನ್ನು ಕರ್ಕೊಂಡು ಹೋಗಲಿಲ್ಲ ಈ ವರ್ಷ.
ಇರಲಿಲ್ಲ. ಈ ವರ್ಷ ಮಾತ್ರ ಅವನು ಯಾವ ಮಕ್ಕಳನ್ನು ಕೂಡ ಸ್ಕೂಲ್ ಟ್ರಿಪ್ ಮಾಡಲಿಲ್ಲ. ಕಳೆದ ವರ್ಷ ಮಾಡ್ತಾ ಇದ್ದದ್ದು, ಈ ವರ್ಷ ಅವರು ಯಾವ ಮಕ್ಕಳನ್ನು ಕೂಡ ಟ್ರಿಪ್ ಮಾಡಲಿಲ್ಲ.
ಮಕ್ಕಳು ಹೇಳೋ ಒಂದು ವೀಡಿಯೋಸು ನನಗೆ ಇಲ್ಲಿ ನೋಡಿದ್ದೇವೆ ನಾವು.
ತೋರಿಸಿ ಬನ್ನಿ.
ಮಕ್ಕಳು ಹೇಳೋದಂತ ಹೇಳಿದರೆ, ನನಗೆ ಹಣ ತೋರಿಸಿದ್ದೇವೆ, ನನಗೆ ನಮ್ಮನ್ನು ಬರಲಿಕ್ಕೆ ಹೇಳಿದೆ ಅಷ್ಟೇ ಹೇಳುವ ಒಂದು ವಿಡಿಯೋ ಇದರಲ್ಲಿ ಇತ್ತು. ಹೆಣ್ಮಕ್ಕಳೆಲ್ಲ, ಗಂಡು ಮಕ್ಕಳು, ಸಣ್ಣ ಮಕ್ಕಳು ಅವರು ಹೇಳೋದು ನನಗೆ ಇವರು ಇದ್ದ. ಆವಾಗ ಇವ ಅದರಲ್ಲಿ ಹೇಳ್ತಾನೆ, ತಾಯಿ ಸತ್ಯ ಹೇಳುವುದು, ನಾನು ನಿಮ್ಮ ಹತ್ರ ಇದು ದುಡ್ಡು ತೋರಿಸುತ್ತೇನೆ, ತಾಯಿ ಸತ್ಯ ಹೇಳುವುದು. ಆವಾಗ ಮಕ್ಕಳು ಮತ್ತು ಅವನ ಕೈ, ಇವರು ನನಗೆ ದುಡ್ಡು ತೋರಿಸಿದ್ದಾರೆ, ದುಡ್ಡು ತೋರಿಸಿದ್ದಾರೆ ಅಂತೇಳಿ ಅಷ್ಟೇ ಆ ವಿಡಿಯೋದಲ್ಲಿ ಹೇಳುವ ಒಂದು ಇದು.
ಯಾವುದದು ವಿಡಿಯೋದಲ್ಲಿ ಹೇಳಿ.
ಆ ಕ್ಲಿಪ್ಪು ಎಲ್ಲ ಇದರಲ್ಲಿ ವೈರಲ್ ಆಗ್ತಾಯಿತ್ತು, ಅದನ್ನು ನಾನು ನೋಡಿದ್ದೇನೆ. ಅದು ನಮಗೆ ಪೋಸ್ಟ್ ಮಾರ್ಟಮ್ ಬಂದ ಪೊಲೀಸರ ಕೈಯಲ್ಲಿ ಆ ವಿಡಿಯೋ ಇತ್ತು.
ಓಕೆ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಿದೆಯಾ?
ಮಾಡಲಿ ಇಲ್ಲ, ಪೋಸ್ಟ್ ಮಾರ್ಟಮ್ ರಿಪೋರ್ಟಿಗೆ ಲೇಟ್ ಇದೆ ಅಂತ ಹೇಳಿ ಅಲ್ಲಿ ಡಾಕ್ಟ್ರ್ ಹೇಳಿದರು.
ಏನಿದೆ ಹೇಳಿದ್ರು ಅವರು?
ಮನೆಗೆ ಬಂದು ವಿಡಿಯೋ ತೋರಿಸಿದೆ ಅಂತ ಹೇಳಿದ್ರಲ್ಲ, ಅದು ಯಾರು,
ಹಾಂ, ಅದು ಇವರಿಗೆ ತೋರಿಸಿದ್ದು.
ನನಗೆ ತೋರಿಸಿದ್ದು.
ಯಾರೆಲ್ಲ ಬಂದರು ಅವರು?
ಅದು ಒಬ್ಬರೇ ರಫೀಕ್ ಬಡು ಮಾತ್ರ ಬಂದಿದ್ದು ಅಂತ ಹೇಳಿದರು.
ಅವರು ಒಬ್ಬರೇ ಬಂದರು.
ಅದು ನಂತರ ಬಂದ್ರ, ಇನ್ಸಿಡೆಂಟ್ ಆದ್ಮೇಲೆ ಬಂದ್ರ?
ಆ ಇನ್ಸಿಡೆಂಟ್ ಎಲ್ಲ ಆಗಿ ಬೆಳಿಗ್ಗೆ ಮಧ್ಯಾಹ್ನ ಮೇಲೆ ಬಂದದ್ದು.
ಇನ್ಸಿಡೆಂಟಾಗಿ
ಅವತ್ತು ಎಷ್ಟು 5 ಮಣಿಯವ
ನಮ್ಮ ಅಣ್ಣನನ್ನು ಕರ್ಕೊಂಡು ಅಲ್ಲಿಂದ ಅಣ್ಣನನ್ನು ಕರ್ಕೊಂಡೋಗಿ ನಮ್ಮ ಮನೆಯಲ್ಲಿ ಬಿಟ್ಟು, ಮತ್ತು ನಾನು ಸ್ವಲ್ಪ ಹೊತ್ತು ಬೆಳಿಗ್ಗೆ ಬಂದಿದ್ದು, ಒಂದು 11:30 ಗಂಟೆಗೆಲ್ಲ ಬೆಳಿಗ್ಗೆ ಬಂದಿದ್ದು ನಮ್ಮ ಮನೆಗೆ.
ಅಲ್ಲ, ಬೆಳಿಗ್ಗೆ ಬಂದದಲ್ಲ.
ನಾನು
ಅದು ರಫೀಕಿನಿಗೆ ಫೋನ್ ಮಾಡಿ ಕೇಳಿದರು ಇವರು, ಏನು ಮಾಡಿದೆ, ಕೊಂದಾಕಿದ್ರ, ಎಲ್ಲಿ ಉಂಟು, ನನ್ನ ಅಣ್ಣ ಬರಲಿಲ್ಲ. ಇವರೆಲ್ಲ ಹುಡುಕಿದ ಮೇಲೆ, ಅಣ್ಣನನ್ನು ಹುಡುಕಿದ ಮೇಲೆ ಅವನಿಗೆ ಫೋನ್ ಮಾಡಿ ಕೇಳಿದ್ದು, ಎಲ್ಲಿ ಬಿಟ್ಟಿದ್ರು, ಎಲ್ಲಿ ಕಳಿಸಿದ್ರು, ಸಾಯಿಸಿದ್ರ, ಕೊಂದಾಕಿದ್ರ, ನಮಗೆ ಇದು ಅದು ಇದಕ್ಕೆ ದಫನಾದರೂ ಮಾಡಲಿಕ್ಕೆ ನೀವು ಅದು ಆ ಬಾಡಿಯನ್ನಾದರೂ ಕೊಡಿ ಅಂತೇಳಿ ಇವಳು ಹೇಳಿದ್ದು. ಆವಾಗ ಅವ ಹೇಳಿದ, ನಾನು ನಿನಗೆ ವೀಡಿಯೋ ಎಲ್ಲ ತೋರಿಸ್ತೇನೆ, ಅವನು ಏನೆಲ್ಲ ಮಾಡಿದೆ ಅಂತೇಳಿ ನಾನು ವೀಡಿಯೋ ಎಲ್ಲ ತೋರಿಸ್ತೇನೆ ಅಂತೇಳಿ ಇವಳ ಮನೆಗೆ ರೂಮಿಗೆ ಬಂದರು. ಬಂದು ಎಲ್ಲ ವಿಷಯಗಳನ್ನು ಇವಳಿಗೆ ತೋರಿಸಿದ್ದು. ತೋರಿಸಿದ್ದು ಮಾತ್ರ ಅಲ್ಲ, ಇದು ಮೆಣಸಿನ ಇದು ನೀರು ಹಾಕೋದನ್ನೆಲ್ಲ ತೋರಿಸಿದ್ದಾನೆ. ಅದು ಇವರಿಗೆ, ತಂಗಿಗೆ. ಆಮೇಲೆ ಅದು ಮಾತ್ರ ಅಲ್ಲ, ಅವಳನ್ನು ಕೈ ಹಿಡೀಲಿಕ್ಕೆಲ್ಲ ಅವನು ಹೋಗಿದ್ದಾಳೆ ಅಂತೇಳಿ ಇವಳು ಹೇಳ್ತಾರೆ.
ಬಂದಿದ್ದಾನೆ ಅವನು. ಫೋನ್ ನಮಗೆ ತೋರಿಸುವಾಗ ಹತ್ತಿರ ಹತ್ತಿರ ಈ ಥರ ಬರುವುದು, ಮತ್ತು ಆವಾಗ ಹತ್ತಿರ ಹತ್ತಿರ ನಿಲ್ಲುವುದು, ಒಳಗಡೆ ಒಳಗಡೆ ಬರುವ ಆ ಥರ ಮಾಡೋದು, ಅದೆಲ್ಲ ಮಾಡ್ತಾ ಇದ್ದ ಅವನು.
ಅಲ್ಲಿ ನೆರೆಕೆರೆಯಲ್ಲಿ ರೂಮ್ ಹತ್ತಿರ ಇದ್ದವರನ್ನೆಲ್ಲ ಇವಳು ಕರೆಸಿ ಅಲ್ಲಿ ನಿಲ್ಲಿಸಿದ್ದಾರೆ.
ಅಲ್ಲಿ ನಿಲ್ಲಿಸಿದ್ದು ನಾನು.
ನಿಲ್ಲಿಸಿದ್ದು ಹೆದರಿಕೆ ಆಗಿ ಅವರೆಲ್ಲ ನಿಲ್ಲಿ ಅಂತೇಳಿ ಅವರೆಲ್ಲ ನಿಂತ್ಕೊಂಡು ಇದನ್ನೆಲ್ಲ ನೋಡಿದ್ದಾರೆ. ಅಲ್ಲಿ ಹತ್ತ ಪಕ್ಕದಲ್ಲಿ ಇದ್ದವರು ವಿಡಿಯೋವನ್ನು ನೋಡಿದ್ದಾರೆ.
ನೋಡಿದ್ದಾರೆ.
ಪೊಲೀಸ್ ಇಲಾಖೆಯ ಮೇಲೆ, ಇಲ್ಲಿನ ಪೊಲೀಸ್ ವರಿಷ್ಠಾಧಿಕಾರಿಗಳ ಮೇಲೆ ನಮಗೆ ವಿಶ್ವಾಸ ಇದೆ. ಇದು ನಿಷ್ಪಕ್ಷಪಾತವಾದಂತಹ ಒಂದು ತನಿಖೆ ನಡೆಸಬೇಕು. ಆ ತನಿಖೆ ನಡೆಸಿ ಆ ಆರೋಪಿಗಳು, ಕ್ರಿಮಿನಲ್ ಹಿನ್ನೆಲೆ ಇರುವಂತಹ ಆರೋಪಿಗಳು, ಅವರು ಎಷ್ಟೇ ಪ್ರಭಾವಿಗಳಾದರೂ ಕೂಡ ಅವರನ್ನು ಕಾನೂನಿನ ಮುಂದೆ ತಂದು ನಿಲ್ಲಿಸಬೇಕು. ಅದೇ ರೀತಿ ಈ ಬಡ ಕುಟುಂಬಕ್ಕೆ ನ್ಯಾಯ ಕೊಡಬೇಕು ಅಂತ ಹೇಳಿ ಇವತ್ತು ಆ ಕುಟುಂಬದೊಂದಿಗೆ Social Democratic Party of India ಕೂಡ ಬಹಳ ಗಟ್ಟಿಯಾಗಿ ನಿಂತುಕೊಂಡಿದೆ. ಆ ಕುಟುಂಬಕ್ಕೆ ನ್ಯಾಯ ಸಿಗುವವರೆಗೂ ಕೂಡ ನಾವು ಹೋರಾಡ್ತೇವೆ. ಈಗಾಗಲೇ ನಾವು ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ಕೂಡ ಹೇಳಿದ್ದೇವೆ, ಇವರು ನ್ಯಾಯ ತೆಗೆದು ಕೊಡ್ಬೋದು ಅಂತ ಹೇಳುವಂಥ ಭರವಸೆ ನಮಗಿದೆ. ಒಂದು ವೇಳೆ ಇದಕ್ಕೆ ನ್ಯಾಯ ಸಿಗದೆ ಹೋದರೆ ಮುಂದಿನ ದಿವಸಗಳಲ್ಲಿ ಪ್ರಜಾಸತ್ತಾತ್ಮಕವಾದಂಥ ರೀತಿಯಲ್ಲಿ, ಸಂವಿಧಾನದ ರೀತಿಯಲ್ಲಿ, ಕಾನೂನಿನ ಚೌಕಟ್ಟಿನಲ್ಲಿ ಜಿಲ್ಲಾದ್ಯಂತ ದೊಡ್ಡ ಮಟ್ಟದ ಹೋರಾಟಗಳನ್ನು ಕೂಡ ಈ ವಿಚಾರದಲ್ಲಿ ಸಂಘಟಿಸಲಿಕ್ಕಿದ್ದೇವೆ. ಈ ಬಡ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತ ಹೇಳುವಂಥದ್ದು ನಮ್ಮ ಪ್ರಬಲವಾದಂತಹ ಬೇಡಿಕೆಯಾಗಿದೆ.